Hello Kiladis, welcome back to our channel. ನಾನು ನಿಮ್ಮ shalini. ಇವತ್ತು ನಂಗೆ ಸ್ವಲ್ಪ ಟೈಮ್ ಆಗಿದೆ, ಬೇಗ ಬೇಗ ಹೋಗಬೇಕು. ಯಾಕೆ ಅಂತಂದರೆ ನಾನು ನಿಮಗೆ ತೋರಿಸ್ತೀನಿ. ಪಿಳ್ಳು ಆಗಲೇ ಸ್ಕೂಲಲ್ಲಿದ್ದಾಳೆ. ಸೊ ಅವಳದು ಫಸ್ಟ್ ಟೈಮ್ ಸ್ಕೂಲ್ ಇವತ್ತು. ನನ್ನ ತಂಗಿ ಆಗಲೇ ಬಿಟ್ಬಿಟ್ಟು ಬಂದು ಹತ್ಕೊಂಡು ಕುಂತವಳೆ. ಓಕೆ ಗೈಸ್, ನಾನು ಇವಾಗ ಹೋಗ್ಬೇಕು. ಅವಳಿಗೆ ಹನ್ನೊಂದುವರೆಗೆಲ್ಲ ಬಿಟ್ಬಿಡ್ತಾರೆ. ಆಗಲೇ ಈಗ ಲೆವೆನ್ ಟ್ವೆಂಟಿ ಸಿಕ್ಸ್ ಆಗಿದೆ. ಸ್ವಲ್ಪ ಬೇಗ ಹೋದ್ರೇನೆ ಅವಳಿಗೂ ಓಕೆ, ನಮ್ಮಮ್ಮ ನಮ್ಮಪ್ಪ ಎಲ್ಲ ಆಚೆನೆ ನಿಂತವ್ರೆ ಅನ್ನೋ ಥರ ಫೀಲ್ ಇರುತ್ತೆ. ನಾವು ಲೇಟಾಗಿ ಹೋದ್ರೆ ಅವ್ರು ಇಲ್ಲಿ ಇಲ್ಲ, ರೂ ಏನು ಊರು ಸುತ್ತಕ್ಕೆ ಹೋಗ್ಬಿಟ್ಟವ್ರೆ ಅಂತ ಅನ್ಕೊಂಡ್ಬಿಡ್ತಾಳೆ. ಸೊ ಅದಕ್ಕೋಸ್ಕರ ನಾವೀಗ ಬೇಗ ಪಟ ಪಟ ಅಂತ ಹೋಗ್ಬೇಕು. ಓಕೆ ಬಾಯ್. ಓಕೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೀದೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಓಕೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
Flashback.
ನೀನು ಬ್ಲೂ ಬ್ಯಾಗ್ ಎತ್ಕೊಂಬ.
ಬ್ಯಾಗ್ ಬಿಚ್ಚು ದಾ.
ಬ್ಲೂ ಬ್ಯಾಗ್ ಎತ್ಕೊಂಬ. Eleven thirty.
ಹಾಂ, ಓಕೆ ಮ್ಯಾಮ್. ಹ್ಞೂ.
ಸ್ಮೈಲ್ ಕೆಳಗಡೆ ಹಾಕಂಗಿಲ್ಲ, ನಾನು ಸ್ಮೈಲ್ ಸ್ಮೈಲ್ ಮಾಡು. ಅಮ್ಮನ್ ನೋಡಿ ಸ್ಮೈಲ್ ಮಾಡು.
ಫೋಟೋ ತೆಗಿತಾ ಇದ್ದಾರೆ.
ಸ್ಮೈಲ್ ಮಾಡು.
ನೀವೆಲ್ಲ ಹಳೆ ಥರನೇ ಬರ್ತೀರ ಆಮೇಲೆ ಫೋಟೋದಲ್ಲಿ.
ಬಾಯ್ ಹೇಳ್ಬಾರ್ದು ಹೋಗುವಾಗ. ಬಾಯ್ ಹೇಳು, you should not say bye.
ಹಾಂ, ಓಕೆ.
ಡಸ್ಟ್ಬಿನ್ ಎಲ್ಲ ಹಾಕ್ಬಿಟ್ ಬಾ ಹೋಗೋಣ. ಡಸ್ಟ್ಬಿನ್ ಹಾಕ್ಬಿಟ್ ಬಾ.
ನಾವು ಬರ್ತೀವಿ.
ಪಾಪ ಅಲ್ಲಿ ಫ್ರೆಂಡ್ಸ್ನ ತೋರಿಸ್ಬಿಟ್ಟು ನಾನು ಫ್ರೆಂಡ್ಸ್ನೆಲ್ಲ ತೋರಿಸ್ತೀನಿ ಬಾ.
ನೀವು ಓಪನ್ ಮಾಡ್ಕೊಂಡ ಚಾಕಿ ಕೊಡು, ಓಪನ್ ಮಾಡು.
ಬಾ ಅಲ್ಲಿ ಮಕ್ಳು ಆಡ್ತಾ ಇದ್ದಾರಲ್ಲ, ಬನ್ನಿ.
ಚಾಕಿ ತಿನ್ನು ಫಸ್ಟು.
ದಾ ಬಾ ಹಂಗೆ.
Don't worry, ನಾವು I will I will take
one hour ಅಷ್ಟೇ ಬಾ.
eleven thirty.
ಹಾಂ.
ಎದ್ದೇಳು ಎದ್ದೇಳು.
ಪಾಪ ನಾಳೆ ನೋಡಿ ಖುಷಿಯಾಗಿದ್ದಾರೆ.
ಅಪ್ಪು, ಟಾಯ್ಲೆಟ್ ಬಂದರೆ ಮ್ಯಾಮ್ಗೆ ಹೇಳ್ಬೇಕು.
Not even know your name. ಪಾಪುದು ಡ್ರೆಸ್ ನೋಡು, ಯೆಲ್ಲೋ ಕಲರ್ ಡ್ರೆಸ್ ನೋಡು. ನೀನು ನಾಳೆ ಯೆಲ್ಲೋ ಕಲರ್ ಡ್ರೆಸ್ ಹಾಕೊಂಡ ಜುಟ್ಟು ಜುಟ್ಟು ನೋಡ್ಕಂದ, ನಿನ್ ತಲೆನೂ ಜುಟ್ಟಿದೆ. ಯಾರು?
ಎಲ್ಲ ಮುಂದೆ ತೋರಿಸು.
End of flashback.
ಪಿಳ್ಳುನ ಕರ್ಕೊಂಬರಕ್ಕೆ ಒನ್ ಟೂ ತ್ರೀ ಫೋರ್, ಇಲ್ಲಿ ಇಲ್ಲಿ ಫೈವ್, ನನ್ನ ಸೇರಿಸಿ ಸಿಕ್ಸ್. ಕಿ ನೀನು ಬಂದ್ಬಿಡು ಕಿ, ಸುಮ್ನೆ ಯಾಕೆ ಅಲ್ಲಿದ್ಯಾ? ನೋಡಿ ಗಾಯ್ಸ್, ನಿನ್ನೆ ಜೋರ್ ಮಳೆ ಬಂತ, ಸೊ ಮಳೆ ಗಾಳಿ ಅದರಿಂದ ಇದು ನೇತಾಕೊಂಡ್ಬಿಟ್ಟಿದೆ ಟಾರ್ಪಲ್. ಓಕೆ, ನಮ್ಗೀಗ ಟೈಮ್ ಆಯ್ತು. ಓಕೆ ಬಾಯ್. ನಮ್ಮ ಅಕ್ಕ ನೋಡಿ ಊರಿಗೆ ಮುಂಚೆ ಫಸ್ಟ್ ಓಡ್ತಾವಳೆ. ಅವ್ರ ಮಗಳನ್ ಬಿಡ್ಬೇಕಾದ್ರೂ ಅವಳು ಈ ರೇಂಜಲ್ಲಿ ಓಡಿಲ್ಲ, ಇವಾಗ ಓಡ್ತಾವಳೆ. ಇವನ್ ಈಗ್ಲೇ ಹತ್ಕೊಂಡ್ ಗೊಳ ಅಂತ ಬರ್ತಾವನೆ. ಇಲ್ಲ ಮನೆ ಹತ್ರ ಇದು ಕೆಲಸ ಮಾಡ್ತಾ ಇದಾರೆ ಬೆಳಗ್ಗೆಯಿಂದ ಇದೇ ಸೌಂಡ್ ಗಾಯ್ಸ್. ಮತ್ತೆ ಇನ್ನೊಂದ್ ಏನ್ ಗೊತ್ತಾ, ನಾನ್ ಮಾತಾಡ್ತಿರೋದು ನಿಮ್ಗೆ ಕೇಳಿಸ್ತಿದೆಯಲ್ವೋ ನಂಗೆ ಗೊತ್ತಿಲ್ಲ, ಯಾಕಂದ್ರೆ ಇದು ಇಲ್ಲಿ ಹಾ ಇದ್ರ ಸೌಂಡ್ ಇಂದ. ಇನ್ನೊಂದ್ ಏನು ಅಂದ್ರೆ ನಮ್ ಮನೆ ರೋಡ್ ಇದೇನೆ, ಓಕೆನಾ? ಸ್ಕೂಲ್ ಇರೋದು ಈ ಕಾಂಪೌಂಡ್ ಬಿಟ್ಟು ಆ ಕಡೆ ಇರೋದು ಸ್ಕೂಲು. ಬಟ್ ಅಲ್ಲಿ ಏನೋ ಅಲ್ಲಿ ದಾರಿ ಇಲ್ಲ ಅಂತ ಅಂದ್ಬಿಟ್ಟು ಹಿಂಗಾಸಿಂದ ಹೋಗ್ತಾ ಇದೀವಿ, ಓಕೆನಾ? ಇಲ್ಲೇ ಸ್ಕೂಲು ಅಂಡ್ ಇದೇ ಮನೆ. ಇಲ್ಲಿಂದ ಇಲ್ಲಿಗೆ ಇಷ್ಟಲ್ಲ, ಓಕೆನಾ? ಬನ್ನಿ ಫಸ್ಟ್ ಅವಳನ್ನ ನೋಡೋಣ. ನನ್ಗೆ ಯಾಕೋ ಒಂಥರ ಆಗ್ತಿದೆ, ಇನ್ನು ತಿಂಡಿನೂ ತಿಂದಿಲ್ಲ, ಬೆಳಗ್ಗೆಯಿಂದ ಮನ್ಸೆಲ್ಲ ಒಂಥರ ಭಾರ ಭಾರ ಆಗ್ತೈತೆ. ಅವಳು ಏನ್ ಮಾಡ್ತಾವಳೆ ಏನು ಎತ್ತ ಅನ್ನೋದೇ ಟೆನ್ಷನ್ ಆಗ್ಬಿಟ್ಟಿದೆ. ಓಕೆ ಬನ್ನಿ ಫಸ್ಟ್ ಸ್ಕೂಲ್ ಹತ್ರ ಹೋಗೋಣ. ಎಸ್, ಆಗ್ಲೇ ಸ್ಕೂಲ್ ರೋಡಿಗೆ ಬಂದಿದೀವಿ. ಎಲ್ಲರೂ ದಬ ದಬ ಅಂತ ಓಡ್ತಾವ್ರೆ, ಏನೋ ಗೊತ್ತಿಲ್ಲ ಇವತ್ತೊಂಥರ ಒಂದ್ ಸ್ವಲ್ಪ ಅನ್ನೋ ತರ.
ನೋಡಿ, ಅಲ್ಲಿ ವೇಟ್ ಮಾಡ್ತಾರೆ.
ಓ ಆಗ್ಲೇ ಪೇರೆಂಟ್ಸ್ ಎಲ್ಲ ವೆಯ್ಟ್ ಮಾಡ್ತಾವ್ರೆ. ಅಂದ್ರೆ ಅವ್ರ ಮಕ್ಳೆಲ್ಲ ಎಷ್ಟು ತೀಟೆ ಇರ್ಬೋದು ನೀವೇ ಥಿಂಕ್ ಮಾಡಿ. ನೀವು ಊರಿಗೆ ಮುಂಚೆ ಓಡ್ತಾವಳೆ. ನಮ್ಮ ಅಕ್ಕ ಸ್ಕೂಲ್ ಹತ್ರ ನೋ ಹೋಗ್ತಾ ಇಲ್ಲ, ಈ ಗಿಡನೆಲ್ಲ ನೋಡ್ಕೊಂಡು ಹೋಗ್ತಾವಳೆ. ಅದು ಮ್ಯಾಟ್ರ್ ನಮ್ಮ ಅಕ್ಕ ಬಂದಿರೋದು. ಇವಾಗ ನಾನು ಕಂಡಿಡ್ದು ಬಿಟ್ಟೆ ಅವಳನ್ನ. ಓ ಬಿಟ್ಟವ್ರೆ ಬಿಟ್ಟವ್ರೆ.
ನಿಧಾನ ನಿಧಾನ ನಿಧಾನ. ಬಾಗ್ತೀನ ಅಮ್ಮ. ಬಾಟ್ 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 ಆಯ್ತು ಮೇಡಮ್. ಅವಳು ಚಾಕ್ಲೇಟ್ ಎಲ್ಲಾರ್ಗು ಹಂಚಿದಾಳೆ. ಹಾ, ಎಲ್ಲಿದ್ದಾಳೆ? ಹೋಗಿದ್ದಾಳೆ. She was happy. ಸ್ವಲ್ಪ ಹೊತ್ತು ಹತ್ಲು, but she was very happy. She received five ten minutes ಅಷ್ಟೇ. ಆಮೇಲೆ ನೋಡಿದ್ರೆ ಚಾಕ್ಲೇಟ್ಸ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ.
ಬರಲ್ವಾ ಬರಲ್ವಾ ಮನೆಗೆ? ನಂದು ನಾಳೆ ಒಬ್ರು ಬರ್ತಾಳೆ ಸ್ಕೂಲ್, ಟೆನ್ಷನ್ ಆಗ್ಬೇಡ.
ಬಾ ಪ್ಯಾರೆಂಟ್ ಬಂದಿರೋ ಕಳಿಸ್ಬೇಡಿ.
ಹಾಯ್.
ಬಾಟ್ಲ್ ಎತ್ಕೊಂಬ, ಬಾಟ್ಲ್ ಬಾಟ್ಲ್ ಚಿನ್ನ, ಬಾಟ್ಲ್ ಎತ್ಕೊಂಬ, ಬಾಟ್ಲ್. ಅಲ್ಲಿ ನೋಡು, ಅಲ್ಲಿ ನೋಡು, ಹೊರಗಡೆ ನೋಡು.
ನಾಳೆ ಸ್ನ್ಯಾಕ್ಸ್ ಕಳಿಸ್ಬೇಕು. ಯಾರು ಯಾರು ಪೆಟ್ರೋಲ್ ಹಾಕ್ಬಿಟ್ಟು ಬರ್ತಾರೆ.
ಎತ್ಕೊಂಬಾ ಅಪ್ಪು, ಎತ್ಕೊಂಬಾ ಎತ್ಕೊಂಬಾ, ಬ್ಯಾಗ್ ಬ್ಯಾಗ್ ಎತ್ಕೊಂಬ ಹಂಗೆ.
ಬಂದು ಯು ಕೆ ಜಿ ಕ್ಲಾಸಲ್ಲಿ ಕರೆಕ್ಟ್ ಆಗಿ ಒಬ್ರೊಬ್ರಿಗೆ ಚಾಕ್ಲೇಟ್ ಇಬ್ಬರದು ಆ ತರ ಸ್ಕರ್ಟ್ ಹಾಕ್ಬೇಡಿ, ಫುಲ್ ಸ್ಕರ್ಟ್ ಬಿಚ್ಚಬೇಕು, ಬಿಚ್ಚ ಮಾಡ್ಬೇಕಲ್ವಾ? ಶೂ ಯಾರು ಬಿಚ್ಚು ಈಗ? ನಾಳೆಯಿಂದ ಸ್ನ್ಯಾಕ್ಸ್ ಎಲ್ಲಾರ್ಗು.
ಪಿಳ್ಳು ಪಿಳ್ಳು, ಸ್ಕೂಲ್ ಇಷ್ಟ ಆಯ್ತಾ?
ಅಳ್ಬಾರ್ದಪ್ಪ ನೋಡಿ, ಎಲ್ಲ ಮಕ್ಳೆಲ್ಲ ಇಲ್ಲ ಇಲ್ಲೇ ಇದ್ದಪ್ಪ, ಇಲ್ಲೇ ಕುತ್ಕೊಂಡಿದ್ದು ಎಲ್ಲಾರು.
ನಾವಿಲ್ಲಿ ಕುತ್ಕೊಂಡು ಚೌಕ ಬಾರ್ ಆಗ್ತಿದ್ವಪ್ಪ.
ಅಲ್ಲೇ ಕುತ್ಕೊಂಡಿದ್ದು. ಅಳ್ಬಾರ್ದಪ್ಪ. ಹ್ಮ್
ಆಮೇಲೆ ಬಾಟ್ಲು ಬಾಟ್ಲು ತಂದಿಲ್ಲ ಇವ್ರು, ಬಾಕ್ಸ್ ತಂದ್ರೆ ಬಾಟ್ಲು ಅಂತ ಹೋಗ್ಬ ತಂಬ ಬಾಟ್ಲು.
ಬ್ಯಾಗ್ ಹಾಕೋ.
ಏ ಬ್ಯಾಗ್ ನೋಡ್ದಾ?
ಹೆಂಗ್ ನಡೀತೆ ನೋಡೋಣ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಹಾಕೋ. ಈ ಕಡೆ
ಇದಾಕು ಇದಾಕು
ಹೆಂಗೈತೆ ನೋಡೋಣ ಅಕ್ಕ.
ಈಗ್ಲೇ ನೋಡಿ ಗಾಯ್ಸ್, ಕಾಲೇಜ್ಗೆ ಹೋಗೋರ್ ತರ ಶೋಕಿ ಮಾಡ್ತಾವಳೆ ಬ್ಯಾಗ್ ಹಾಕೊಂಡು. ಇನ್ನು ಮುಂದೆ ಇನ್ನೇನ್ ಮಾಡ್ತಾವಳೆ ಗೊತ್ತಿಲ್ಲ. ಬ್ಯಾಗ್ ಅಲ್ಲಿ ಬಿಸಾಕ್ಬಿಟ್ಟು ವಾಟ್ಸಪ್ ಅಲ್ಲಿ ಫೋಟೋ ಕಳ್ಸ್ ಮಮ್ಮಿ ಬ್ಯಾಗ್ ಅಂತಾಳೆ.
ಅಮ್ಮ ಚಾಕಿ ಕೊಟ್ಟ ಫ್ರೆಂಡ್ಸ್ಗೆಲ್ಲ.
ಮಕ್ಳಿಗೆಲ್ಲ ಚಾಕ್ಲೇಟ್ಸ್ ಎಲ್ಲ ಕೊಟ್ಲಂತೆ. ಚಾಕ್ಲೇಟ್ಸ್ ಒಂದಿಷ್ಟು ತಗೊಂಡ್ ಹೋಗಿದ್ಲು. ಸೊ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದಾಳಂತೆ. ಅವ್ರ ಮಾಮು ಅದೇ ಹೇಳ್ತಾ ಇದ್ರು, ಚಾಕ್ಲೇಟ್ಸ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ಲು ಅಂತ. ಅವ್ರಿಗೆಲ್ಲ ಕೊಡ್ತಾಳೆ, ನನಗೆ ಕೊಡಲ್ಲ ಅಂತಾಳೆ. ಛೈ.
ಬೆಳಗ್ಗೆ ಬರ್ತೀಯಾ ಸ್ಕೂಲ್ಗೆ? ಬೆಳಗ್ಗೆ ಬರ್ತೀಯಾ?
ಗೊತ್ತಲ್ಲಂತ.
ಅಯ್ಯಮ್ಮ, ಹೇ ಡಿಲ್ಲಿ ಮೇಡಮ್, ಡಿಲ್ಲಿ ಮೇಡಮ್, ಹೇ ಡಿಲ್ಲಿ ಮೇಡಮ್. ಫೋಟೋ ಫೋಟೋ ಎಲ್ಲ ಬರ್ತಾ ಇದ್ದಾರೆ. ಪಿಳ್ಳು ಪಿಳ್ಳು ಇಲ್ಲಿ, ಏ ಪಿಳ್ಕೋ. ಅವಳದು ವಿಡಿಯೋ ಮಾಡೋಣ ಅಂದ್ಬಿಟ್ಟು ಓಡೋಡಿ ಬನ್ನಿ ಬನ್ನಿ ಮಾಡ್ತಾ ಇದ್ದೀನಿ. ಅವಳು ನನ್ ಕರೆದ್ರೆ ರಿಯಾಕ್ಟೇ ಮಾಡ್ತಿಲ್ಲ ಗೈಸ್. ಕೊಬ್ಬು ಕೊಬ್ಬು ಬಂದ್ಬಿಟ್ಟೈತಿ ಕೊಬ್ಬು. ಏ ನಮ್ಮ ಅಕ್ಕ ನೋಡಿದ್ರ ಎಲ್ಲೋದ್ರು ಇದೇ ಕೆಲಸ ಮಾಡ್ತಾಳೆ. ಸಾಕ್ಷಿಗೆ ಇವತ್ತು ನಿಮ್ಗೆ ತೋರಿಸ್ತಾ ಇದೀನಿ, ಸಾಕ್ಷಿ ಇದೇನೆ. ಏನ್ ಸೊಪ್ಪೆ ಉಮ್ಮ ಇದು? ಬಸರ. ಯಪ್ಪ ಒಂದ್ಸತಿ ಬಸರ್ ಮಾಡಿದ್ಲು ಗಾಯ್ಸ್. ಯಾಕೆ ಹೇಳ್ತೀರಾ? ಹಾ ಹಾ ಹಾ, ಅಮೃತ ಅಮೃತ ಮಾಡಂಗ್ ಮಾಡಿದ್ಲು. ಇಲ್ಲ ಅದೆಷ್ಟು ನಾಯಿ ಹುಚ್ಚೋಗಿದವೋ. ಏ ಬೇಕೇನೆ ನಿಜವಾಗ್ಲೇ. ಅಪ್ಪ ಬಾರಪ್ಪ, ಅಪ್ಪ ಬಾರಲ್ಲ, ಅಪ್ಪ ಬಾರಪ್ಪ, ಅಪ್ಪ ನಿನ್ನಿಟ್ಕೊಂಡೆ ವಿಡಿಯೋ ಮಾಡ್ತೀನಿ ಬಾರಪ್ಪ.
ಅವಳು ಅಳ್ತಿದ್ಲಂತೆ ಮ್ಯಾಮು, ಅಯ್ಯೋ ನನ್ ಕಿವಿ ನೋವ್ತೈತೆ ಅಂತ ಅಂದಂತೆ,
ಹೌದಾ?
ಕಿವಿ ಹೋಯ್ತಂತ. ನಾಳೆ ಹೋಗಲ್ವಂತೆ. ಏನ್ ಕೆರೆ ಇವತ್ತು ಹೋಗಿ ಬಂದಿಲ್ವಾ, ಇನ್ನೇನ್ ನಾಳೆ ಅಂತ.
ಏ ಈ ಚಾಕ್ಲೇಟ್ ಕೊಟ್ಟು ಕಳ್ಸಿದ್ದ?
ಕೊಟ್ಟ.
ಹ್ಮ್
ಕೊಟ್ಟೆ.
ಮಿಸ್ಗೂ ಕೊಟ್ಟ?
ನೀನ್ ತಿಂದ?
ಲೈಟ್.
ಎಷ್ಟ್ ತಿಂದೆ?
ಅಲ್ಲ ಸ್ಕೂಲಲ್ಲಿ ತಿಂದ?
ಸ್ಕೂಲಲ್ಲಿ ತಿಂದ?
ಜಾಸ್ತಿ ಎಲ್ಲ ಮಕ್ಳಿಗೆಲ್ಲ ಕೊಟ್ಟೆ.
ಎಷ್ಟ್ ತಿಂದೆ?
ನೀನ್ ಎಷ್ಟು ತಿಂದೆ?
ನೀನ್ ಎಷ್ಟ್ ತಿಂದೆ? ನೀನ್ ನೀನ್ ಎಷ್ಟ್ ತಿಂದೆ? ನಮ್ಗೆಲ್ಲ ಕೊಟ್ಟೆ.
ಪಿಳ್ಕು ಬ್ಯಾಗಲ್ಲಿ ಏನೇನು ಇಟ್ಟಿದ್ದಾಳೆ ಅಂತ ನೋಡೋಣ. ಇದೇ ಪಿಳ್ಕು ಬ್ಯಾಗು, ಯೂನಿಕಾರ್ನ್ ಬ್ಯಾಗ್. ಮತ್ತೆ ಹಿಂಗೆ ಫ್ಲವರ್ ಫ್ಲವರ್ ಬಂದಿದೆ. ಹ್ಞೂ ಇಟ್ಕೊಳ್ಳೋ. ಪಾಪು ನನ್ನ ಹತ್ರನೇ ಇದ್ದ ಇಷ್ಟೊತ್ತು, ಅಳ್ತಿದ್ದ ಅಂದ್ಬಿಟ್ಟು ನಮ್ಮ ಅಮ್ಮನ ಕೊಟ್ಬಿಟ್ಟು ಬಂದೆ. ಇದ್ರಲ್ಲಿ ಏನಿದೆ? ಅಯ್ಯೋ ಬಿಚ್ಚಕ್ಕಾಗ್ತಿಲ್ಲ. ಈ ಬಾರಿ ಜಿಪ್ ಓಪನ್ ಮಾಡೆ. ಹಾಂ ಬಿಡು, ಓಪನ್ ಆಯ್ತು. ಓಹೋ, ಇದರಲ್ಲಿ ಕರ್ಚೀಫ್ ಇಟ್ಕೊಂಡವಳೆ. ಏನು kerchief? Oh my god, flower kerchief.
ಇದು ಎಷ್ಟು ಅಂದ್ರೆ ಹತ್ತು ರೂಪಾಯಿ.
ಹತ್ತು ರೂಪಾಯಿನದು ನಿಜವಾಗ್ಲೇ? ಇದು ಬ್ಯಾಗ್ ಎಷ್ಟು?
ಆಫರ್ ಬ್ಯಾಗ್ ಐನೂರು ರೂಪಾಯಿ.
ಬ್ಯಾಗ್ ಫೈವ್ ಹಂಡ್ರೆಡ್ ಅಂತೆ. ಓ ಮೈ ಗಾಡ್, ನಮ್ಮ ಬ್ಯಾಗೇ ಬಂದ್ಬಿಡುತ್ತೆ. ಈ ಮಕ್ಕಳದು ಏನು ಇಸ್ಕೊಳಕ್ಕಾಗಲ್ಲ, ಬಟ್ಟೆನೂ ಇಸ್ಕೊಳಕ್ಕಾಗಲ್ಲ, ಬ್ಯಾಗು ಇಸ್ಕೊಳಕ್ಕಾಗಲ್ಲ. ನಮಗೂ ರೇಟ್ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಇದ್ರಲ್ಲಿ ಏನು ಇಟ್ಟಿದ್ದಾಳೆ? ಇವತ್ತು ಫಸ್ಟ್ ಡೇ ಅಲ್ವಾ, ಸೊ ಬುಕ್ ಏನು ಕೊಡಲ್ಲ. ಒಂದು ವಾಟರ್ ಬಾಟಲ್ ಇಟ್ಟವಳೆ. ಈ ವಾಟರ್ ಬಾಟಲ್ ಇಟ್ಟವಳೆ. ಇದು ಹಿಂಗಂದು ಹಿಂಗೆ ಕುಡಿಯೋದು.
ಹಿಂಗೆ ಹೋಗ್ಬೋದು. ಇದು ಬೇಕಾದ್ರೆ ಹಿಂಗೆ ಹಾಕೊಂಡು ಹೋಗು.
ಹಿಂಗೆ ಬೇಕಾದ್ರೆ ಹಿಂಗೆ ಇಟ್ಕೊಂಡು ಹೋಗ್ಬೋದಾ? ಹಾ, ಇದೆ ಪಿಳುಕು ಬ್ಯಾಗು. ಇವತ್ತು ಫಸ್ಟ್ ಡೇಗೆ ಈ ಥರ ಇದೆ. ಆಮೇಲೆ ಹೋಗ್ತಾ ಹೋಗ್ತಾ ಹೋಮ್ವರ್ಕ್ ಕೊಡ್ತಾರೆ, ಅದಿದು ಅಂತ ಏನಾದ್ರು ಬರ್ತಾ ಇರುತ್ತೆ, ಆ್ಯಡ್ ಆಗ್ತಾ ಇರುತ್ತೆ. ಇವಾಗ ಸದ್ಯಕ್ಕಿಷ್ಟು, ಮುಂದೆ ಏನಾದ್ರು ಕೊಟ್ಟಾಗ ಹಾಗೆ ಅಪ್ಡೇಟ್ ಮಾಡ್ತೀನಿ ನಿಮಗೆ.
ಇಲ್ಲಿ ತೋರಿಸು.
ಇವು ನೋಡಿ, ಬಾಟ್ಲು ನೋಡಿದ್ರೆ ಸಾಕು ಪಟ್ಟ ಅಂತ ಓಡ್ ಬಂದ್ಬಿಟ್ಟವನೆ. ಪಿಳ್ಳೆ ಇದ್ದಿದ್ರೆ ಈ ಬಾಟ್ಲು ಕೊಡ್ತಾ ಇರ್ಲಿಲ್ಲ ಇವನಿಗೆ. ಇಬ್ರು ಕಿತ್ಲಾಡಿರೋರು ಇದಕ್ಕಂತಾನೆ. ಈಗ ಅವಳಿಲ್ಲ.
ಇದು ಲಾಕ್ ಮಾಡೋದು, ಇದು ಹಿಂಗಂತೂ ಬರಲ್ಲ ಇವಾಗ.
ಓ ಹಂಗ,
ಇವಾಗ ಇದನ್ನ ಹಿಂಗೆ ತೆಗ್ದುಬಿಟ್ಟು ಎಲ್ಲಪ್ಪ ತೆಗ್ದ್ಬಿಟ್ಟು
ಹಾಂ ಹಾಂ
ಕ್ಲೋಸ್ ಮಾಡಿ
ಹಂಗೆ ಸರಿ ಸರಿ. ಏನೇನು ಬಾಟ್ಲು ಬಂದೈತೆ.
ನೋಡ್ಕೊಂಡ್ ಬಾಟಲ್
ನಾವು ನಾವು ಹೋಗ್ತಿದ್ದಾಗ ನಮ್ಮಮ್ಮ ವಾಟರ್ ಬಾಟ್ಲ್ ಕೊಡೋರು. ಯಾವ ಬಾಟ್ಲ್ ಅಂದರೆ ನೀರು ಬರ್ತಲ್ಲ ಆ ಬಾಟ್ಲಲ್ಲಿ, ಜ್ಯೂಸ್ ಬಾಟ್ಲ್ ಕರೆಕ್ಟ್.
ಜ್ಯೂಸ್. ಏ ನಂದು ಹಿಂಗಿತ್ತು, ನೇತಾಡ್ಕೊಂಡು ಹಿಂಗೆ ನೇತಾಕೊಂಡು ಹೋಗೋದು ಹಿಂಗೆ. ಅದೇನು ನಂದೋಕ್ಲ ಸ್ಕೂಲ್ಗೆ ಹೋಗ್ಬೇಕಂದ್ರೆ ಅಮ್ಮ ಹಿಂಗೆ ನೇತಾಕೊಂಡು, ಇಲ್ಲ ಇವಳು Pepsi bottle Fanta bottle ತಗೊಂಡು ಹೋಗ್ತಿದ್ಲು, ಇವಳು ಅದೇ ತಗೊಂಡೋಗ್ತಿದ್ದಿದ್ದು.
ಏನಮ್ಮ Fanta bottle ಅದೇ ತಗೊಂಡೋಗ್ತಾ ಇದ್ದಿದ್ದು ನಾನು. ಇನ್ನೊಂದು ಏನ್ ಗೊತ್ತಾ ಗಾಯ್ಸ್, ಈಗ ಪಿಳ್ಕು ಏನ್ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ ಅದೇ ಸ್ಕೂಲ್ಗೆ ನನ್ನ ತಂಗಿ ಹೋಗಿದ್ದು.
ಹ್ಮ್
L K G U K ಜಿಗೆ ಹೋಗಿದ್ದು, ಎರಡು ವರ್ಷ ಓದ್ಲು. ಮತ್ತೆ ಇವಳಿಗಿದ್ರಲ್ಲ ಮ್ಯಾಮು, ಅದೇ ಮ್ಯಾಮೇ ಈಗ ಪಿಳ್ಕುಗೆ ಮ್ಯಾಮ್ ಆಗಿದ್ದಾರೆ.
ಅದೇ
ಸೊ ಲೆಕ್ಕ ಹಾಕಿ ಎಷ್ಟು
ಎಸ್
ಹಿಂಗೆ. ನೀನು ಹೆಂಗಿತ್ತು ನಂದು ಎಕ್ಸ್ಪೀರಿಯನ್ಸು ಅವಳನ್ನ ಬಿಟ್ಟು ಬಂದಾಗ?
ನಾನು ಅಳ್ತಿದ್ದೆ
ಅಳ್ತಿದ್ದೆ, ಸರಿ ಆಯ್ತು. ನೆಕ್ಸ್ಟು
ಅಷ್ಟೇ, ಭಯ ಏನ್ ಮಾಡ್ತಾಳೋ ಏನೋ ಅಂತ.
ಭಯ ಆಗ್ತಿದ್ದಕ್ಕೆ ಅವಳದು ನೆನ್ಸ್ಕೊಂಡು ಭಯ ಪಡ್ತಿದ್ದೆ, ಅವಳ ಮ್ಯಾಮ್ದು ನೆನ್ಸ್ಕೊಂಡು.
ಇಬ್ಬರದು ಇಬ್ಬರದು
She is very dangerous kid ನನ್ನ ಪಿಲ್ಕು.
ಎಸಿತನು ಒಳಗಡೆ ಆಚೆ.
ಹ್ಮ್ ಅವಳೊಂದು ಕಿರ್ಚ್ ಕಿರ್ಚಿದ್ರೆ ಅವಳನ್ನ ಸಮಾಧಾನ ಮಾಡಕ್ಕೆ ಯಾರ ಕೈಲೂ ಆಗಲ್ಲ, ಆ ರೇಂಜಲ್ಲಿ ಕಿರ್ಚ್ತಾಳೆ. ಸೊ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಅವ್ರ ಮ್ಯಾಮ್ ಕತೆ ಏನಪ್ಪಾ ಅನ್ನೋ ರೇಂಜಲ್ಲೇ ಇತ್ತು.
ಹ್ಮ್
ಇನ್ನೊಂದು ತರ್ಟಿ ಪರ್ಸೆಂಟು ಅವಳು
ಹೇಳಿದ್ಲಲ್ಲ, ಅಯ್ಯೋ ಮ್ಯಾಮು ಅಯ್ಯೋ ನನ್ನ ಕಿವಿ ಹೋಯ್ತು ಅಂತ ಹೇಳ್ತಾ ಇದ್ಲು.
ಹ್ಮ್ ಅವಳು ಕಿರ್ಚ್ತಾ ಇದ್ರ ಕಿರ್ಚ್ತಾ ಇದ್ಲಂತೆ. ಅವ್ರ ಮ್ಯಾಮ್ ಹೇಳಿದ್ರಂತೆ, ಅಯ್ಯೋ ನಿನ್ ಕಿರ್ಚೋ ಕಿರ್ಚಿಗೆ ನನ್ ಕಿವಿ ಹೋಗ್ಬಿಡ್ತು ಅಂತ ಹೇಳ್ತಿದ್ರಂತೆ. ನೀವೇ ಲೆಕ್ಕ ಹಾಕಿ, ಫಸ್ಟ್ ಡೇಗೆನೆ ಕಿವಿ ಹೋಯ್ತು ಅಂತ ಅಂದವ್ರಂದ್ರೆ ನೀನ್ ಸೆಕೆಂಡ್ ಡೇ ಆಮೇಲೆ ಒಂದ್ ವಾರಕ್ಕೆ ಎಲ್ಲ ಏನಾಗ್ಬೋದು ಅಂತೇಳಿ.
ನಾಳೆ ಹೋಗ್ತಾಳೋ ಹೋಗಲ್ವ ಅದು ಗೊತ್ತಿಲ್ಲ.
ನಾಳೆ ಗೊತ್ತಿಲ್ಲ ಗೈಸ್ ಹೋಗ್ತಾಳ ಇಲ್ವಾ ಅಂತ. ಒಂದ್ ಸ್ವಲ್ಪ ದಿವಸ ಅಷ್ಟೇ ಆಯ್ತಾ, ಅವಳು ಹೋಗ್ತಾಳ ಇಲ್ವಾ ಅಥವಾ ಏನ್ ಮಾಡ್ತಿರ್ತಾಳೆ ಅಂತ ಅಂದ್ಬಿಟ್ಟು ಭಯ ಆಗ್ತಾ ಇರುತ್ತೆ, ಅಳು ಬರ್ತಾ ಇರುತ್ತೆ, ಹಂಗೆಲ್ಲ ಆಗ್ತಾ ಇರುತ್ತೆ.
ಹ್ಮ್
ಅದಾದ್ಮೇಲೆ ಅವಳೇ ಹೋಗಲ್ಲ ಅಂತಂದ್ರೆ ಜುಟ್ಟಿಟ್ಕೊಂಡು ಎಳ್ಕೊಂಡೋಗಿ ಬಿಸಾಕ್ಬಿಟ್ಟು ಬರ್ತೀವಿ. ಅದು ಬೇರೆ ವಿಷಯ, ಅದು ಬೇರೆ, ಆಮೇಲೆ ತೋರಿಸ್ತೀನಿ ಅವೆಲ್ಲ. ಆದ್ರೂ ಅದನ್ನು ಬ್ಲಾಗ್ ಮಾಡಿ ಹಾಕ್ತೀನಿ. ಬಟ್ ಇವಾಗ ಸ್ಟಾರ್ಟಿಂಗ್ ಅಲ್ವಾ, ಹೆಂಗೆ ಅಂತಂದ್ರೆ ನನಗೇನೆ ಅಯ್ಯೋ ಅವಳು ಅವಳು ಬಿಟ್ಟು ಹೆಂಗೆ, ಅವಳು ಏನ್ ಮಾಡ್ತಿರ್ತಾಳೆ, ಅವಳು ಯಪ್ಪ ಏನೇನೋ ಫೀಲಿಂಗ್ ಆಗ್ತಾ ಇರುತ್ತೆ.
ಹ್ಮ್ ಒಂದೂವರೆ ಅವರ್ ಅಷ್ಟೇ,
ಓ ಜಸ್ಟ್ ಅದು ಒಂದೂವರೆ ಅವರ್ಗೆ ಇಷ್ಟೆಲ್ಲಾನು. ಇನ್ನೇನಾದ್ರೂ ಒಂಬತ್ತು ಗಂಟೆಗೆ ಹೋಗ್ಬಿಟ್ಟು ಹನ್ನೆರಡುವರೆ ಅಂತಂದಿದ್ರೆ ನಮ್ ಕತೆ. ಬಟ್
ಫಿಫ್ಟೀನ್ ಡೇಸ್ ಅಷ್ಟೇ. ಆಮೇಲೆ ಟ್ವೆಲ್ ತರ್ಟಿಗೆ ಬಿಡ್ತಾರೆ.
ಟ್ವೆಲ್ ತರ್ಟಿಗಾ ಟೆನ್ ಹ್ಞೂ ಓಕೆ, ಹಿಂಗಂತೆ ನೋಡೋಣ.
ಹ್ಞೂ ಇವಾಗ ಲೆವೆನ್ ತರ್ಟಿ ಅಲ್ವಾ, ಆಮೇಲೆ ಟ್ವೆಲ್ ತರ್ಟಿ.
ಅಂದರೆ ಮಕ್ಕಳನ್ನ ಬಿಟ್ಟಿರೋಕ್ಕೆ ಫಸ್ಟ್ ಸ್ಟೇಜ್ ಬಂದು ಸ್ಕೂಲ್ ಅಲ್ವಾ, ಫಸ್ಟ್ ಸ್ಟೆಪ್.
ಹ್ಞೂ
ನಾನೇನು ಮಾಡ್ತೀನೋ ಗೊತ್ತಿಲ್ಲ. ನಾನು ಇವನ್ನ ಅದಕ್ಕೆ ಒಂದು ಹತ್ತು ವರ್ಷ ಆದ್ಮೇಲೆ ಸ್ಕೂಲ್ಗೆ ಹಾಕೋಣ ಅಂತಿದ್ದೀನಿ. ಅಲ್ಲಪ್ಪ, ಅಪ್ಪ ಯಾವಾಗ ಹೋಗ್ತೀಯಪ್ಪ ನಿನ್ನ ಸ್ಕೂಲ್ಗೆ? ಯಾವಾಗ ಹೋಗ್ತೀಯ ನಿನ್ನ ಸ್ಕೂಲ್ಗೆ?
ನೋಡ ಹೆಂಗ್ ಮಾಡ್ತಾನೆ.
ಏ
ಅವ್ನು ಬಟ್ಲ ಹಾಕ್ತಾನೆ.
ಆಮೇಲೆ ಇನ್ನೊಂದು ಏನು ಗೊತ್ತಾ ಗಾಯ್ಸ್, ಇವತ್ತು ಸ್ನ್ಯಾಕ್ಸ್ ಏನಿರ್ಲಿಲ್ಲ, ಅಂದ್ರೆ ಅವ್ರಿಗೂ ಊಟ ಇಲ್ಲ, ಓಕೆನಾ? ಸ್ನ್ಯಾಕ್ಸ್ ಕೊಟ್ಟು ಕಳಿಸ್ಬೇಕು ಅಂತಂದಿದ್ದಾರೆ. ನಾಳೆಯಿಂದ ಸ್ನ್ಯಾಕ್ಸ್ ಅಂತೆ. ಏನು ಶೂ ಇಲ್ಲಿದ್ಯಾ ನೀನು?
ಅವನಲ್ಲ ಅವನಂತೆ.
ಏ
ಇದ್ಯಾರು ಇದ್ಯಾರು
ಸೊ ಸ್ನ್ಯಾಕ್ಸಿಗೆ
ಏನಂದ್ರೆ ಮೆಹಂದಿ ನೋಡಪ್ಪ.
ಸ್ನ್ಯಾಕ್ಸಿಗೆ ಏನು ಕೊಟ್ಟು ಕಳಿಸ್ತಾಳ ಏನು ಅಂತ ಗೊತ್ತಿಲ್ಲ. ಆಮೇಲೆ ಇನ್ನೊಂದು ಏನು ಗೊತ್ತಾ ಗಾಯ್ಸ್, ಇವಳು ಅದೇ ಸ್ಕೂಲ್ಗೆಲ್ಲ ಹೋಗ್ತಾ ಇದ್ದಿದ್ದು. ಇವಳಿಗೆ ಸ್ನ್ಯಾಕ್ಸೇ ಅವಾಗ್ಲೇ ಅವಳಿಗೆ ಸ್ನ್ಯಾಕ್ಸ್ ಕೊಡಬೇಕಿತ್ತು. ತಿಂಡಿ ಎಲ್ಲ ಕೊ ಅಂದರೆ ಊಟ ಎಲ್ಲ ಕೊಟ್ಟು ಕಳ್ಸಂಗಿಲ್ಲ, ಅಂದರೆ ಟಿಫನ್ ಏನಿದೆ ಅದೆಲ್ಲ ಕೊಟ್ಟು ಕಳ್ಸಂಗಿರ್ಲಿಲ್ಲ. ನಾನು ಇವಳಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದೆ, ನೀನು ಸ್ನ್ಯಾಕ್ಸ್ ಸ್ವಲ್ಪ ನನಗೆ ತಗೊಂಬಂದ್ರೇನೆ ನಾನು ನಿನ್ನ ಜೊತೆ ಆಟಾಡೋದು, ನೀನು ನನಗೆ ಸ್ನ್ಯಾಕ್ಸ್ ತಂದು ಕೊಟ್ರೆ ನಾನು ನಿನ್ನ ಜೊತೆ ಮಾತಾಡ್ಸೋದು ಅಂತೆಲ್ಲ ಬ್ಲ್ಯಾಕ್ ಮೇಲ್ ಮಾಡಿ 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 ಅವಳು ತಿಂತಾ ಇರಲಿಲ್ಲ. ಒಂದೋ ಎರಡೋ ತಿನ್ಕೊಂಡು ಮತ್ತೆ ಮಿಕ್ಕಿದ ಬಾಕ್ಸಲ್ಲಿ ಹಂಗೆ ತರೋಳು, ತಂದು ನನಗೆ ಕೊಡೋಳು. ಈಗ ಅದೇ ಟ್ರಿಕ್ ಅವಳ ಮಗಳ ಹತ್ರ ಮಾಡೋಣ ಅಂತಿದ್ದೀನಿ. ಅರೆ ಅವಳು ನನಗೆ ಕೊಡ್ತಾಳೋ ಕೊಡಲ್ವೋ ಗೊತ್ತಿಲ್ಲ. ಇವತ್ತು ಕೊಟ್ಟು ಕಳ್ಸಿರೋ ಚಾಕ್ಲೇಟ್ ಎಲ್ಲ ಫ್ರೆಂಡ್ಸ್ಗೆಲ್ಲ ಕೊಟ್ಟು ಬಂದಿದ್ದಾಳಂತೆ. ನನಗೆ ಕೊಡು ಅಂದರೆ ದೇವ ದೇವ ಆಡ್ದಂಗೆ ಆಡ್ತಾಳೆ ಕಿರ್ಚ್ಕೊಂಡು, ಫ್ರೆಂಡ್ಸ್ಗೆಲ್ಲ ಕೊಟ್ಟು ಬಂದೆ ಅಂತ ಅಂದ್ಬಿಟ್ಟು ಅಂತವಳೆ. ಗೊತ್ತಿಲ್ಲ ಏನು ಮಾಡ್ತಾಳೆ ಅಂತ ಅಂದ್ಬಿಟ್ಟು ಅವಳೆ ಬಿಟ್ಟು ಬಂದರೆ ಗಾಯ್ಸ್ ನಾನು ಬಿಡೋದೇ ಇಲ್ಲ, ನಾನು ತಿನ್ಕೊಂಡ್ಬಿಡ್ತೀನಿ. ನಂದು ಏನೇನು ಕೊಟ್ಟು ಕಳ್ಸೋಣ ಅಂತ ಪ್ಲಾನ್ ಮಾಡಿದ್ಯಾ ನಂದು ಸ್ನ್ಯಾಕ್ಸ್ಗೆ?
ಮುದ್ದೆ,
ಅದು ಊಟ, ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ಹೇಳು, snacks
dry fruits.
Dry fruits ಕೊಡ್ತಾಳಂತೆ guys. ಹ್ಞೂ ಬ್ಯಾಡ ಬಿಡಂಗ ನನಗೆ ಗೈಸ್.
ಇನ್ನೇನ್ ಕೊಡ್ತಾರೆ
ಇವಳು ಹೋಗ್ಬೇಕಾರೆ ನಿಜ ಹೇಳ್ತೀನಿ, ಬೆಣ್ಣೆ ಬಿಸ್ಕೆಟ್ ಅಂತ ಬರೋದು ನೋಡಿ, ಒಂದೇನು ನಿಮ್ಗೆ ಯಾರಿಗಾರು ಗೊತ್ತಾ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಬೆಣ್ಣೆ. ಬಟ್ ಅವಾಗಿನ ಟೇಸ್ಟ್ ಇವಾಗಿಲ್ಲ.
ಬೆಣ್ಣೆ ಹಾಂ ಬೆಣ್ಣೆ ಬಿಸ್ಕೆಟ್ ಅಂತ ಬರೋದು. ಬೆಣ್ಣೆ ಬಿಸ್ಕೆಟ್ ಇಲ್ಲಾಂದ್ರೆ ಬಟರ್ ಬಿಸ್ಕೆಟ್, ಎರಡರಲ್ಲಿ ಯಾವ್ದಾರ ಒಂದು ಗೊತ್ತಿರುತ್ತೆ ಅಂದ್ಕೊತೀನಿ, ಓಕೆನಾ? ಅದು ಬರೋದು. ಮತ್ತು ಇನ್ನೊಂದು ಏನು, ಆ ಬೆಣ್ಣೆ ಮುರುಕು ಮತ್ತು ಚಿಕ್ಕ ಚಿಕ್ಕದು ಕೋಡ್ಬಳೆ ಬರುತ್ತೆ ನೋಡಿ ಗೈಸ್, ಅದನ್ನ ಎತ್ಕೊಂಡು ಹೋಗೋಳು.
ಬೆಣ್ಣೆ ಮುರುಕು, ಚಿಕ್ಕ ಕೋಡ್ಬಳೆ,
ಹಿಂಗೆ ಇನ್ನೂ ತೊಗೊಂಡೋಗೋಳು ಗೈಸ್. ಹಂಗೆ ನನ್ಗೆ ಹಂಗೆ ಟೆಂಪ್ಟ್ ಆಗೋದು. ನಮಗೆ ಲಂಚು ನಮ್ಮಮ್ಮ ಚಿತ್ರಾನ್ನ ಪುಳಿಯೋಗರೆ ಅಂತರ ಕೊಟ್ಟು ಕಳ್ಸೋರು, ಇವಳಿಗೆ ಮಾತ್ರ ಸ್ನ್ಯಾಕ್ಸು ಹಂಗೆ ಕೊಟ್ಟು ಕಳ್ಸೋರಾ.
ಆಮೇಲೆ ಫ್ರೂಟ್ಸ್,
ಹ್ಞೂ ಹಾಂ ನಾನು ಗೊತ್ತಲ್ಲ, ಅವಾಗಲೇ ಪ್ಲ್ಯಾನ್ ಮಾಡಿ, ಏಯ್ ನಿನ್ನ ಜೊತೆ ನಾನು ಆಟಾಡ್ಬೇಕಾ ಹಂಗಾರೆ ಕೊಡು ಅನ್ನೋ ಥರ ರೇಂಜಲ್ಲೆಲ್ಲ ಮಾತಾಡಿ ಇಟ್ಟು ಪಾಪ ಆ ಆ ಬುದ್ಧಿ ನಾನು ಈಗಲೂ ಉಪಯೋಗಿಸ್ತೀನಿ ಗಾಯ್ಸ್.
ಹ್ಮ್ ಆಮೇಲೆ ನಾಲ್ಕು ಬಿಸ್ಕೆಟ್ ಏನಾದ್ರು ಒಂದು.
ಇವಳು ತಿಂತಿರ್ಬೇಕು, ನಂಗೆ ಒಂಚೂರು ಕೊಡೆ ಕೊಡೆ ಅಂತ ಅನ್ಕೊಂಡು ಕಿತ್ಕೊಂಡು ಕಿತ್ಕೊಂಡು ತಿನ್ಕೊಂಡ್ಬಿಡ್ತೀನಿ.
ಹ್ಞೂ
ಎತ್ಕೊಬೇಕಾ ಇವನ್ನ ಎತ್ಕೊಬೇಕಂತೆ ಗಾಯ್ಸ್. ಈ ಅಪ್ಪಡೆ. ಹ್ಞೂ ಸೊ ಆ ಥರ ಎಲ್ಲ ನಾನು ಮಾಡಿ ತಿಂದಿದ್ದೀನಿ ನನ್ನ ತಂಗಿ ಹತ್ರ. ಈಗಲೂ ಅದೇ ಟ್ರಿಕ್ ಮಾಡ್ತಾ ಇದ್ದೀನಿ.
ನಂಗೆ ಒಂದೇ ಅಯ್ಯಮ್ಮ
ನನ್ನ ತಂಗಿ ಹೇಳದ್ನಲ್ಲ ಗಾಯ್ಸ್, ಒಂಥರ ಸಾಧು, ಅವಳು ಏನೋ ಸ್ವಲ್ಪ ಕೊಡೆ ಕೊಡೆ ಅಂತ ಸಾಕು ಕೊಟ್ಬಿಡ್ತಾಳೆ.
ತಿನ್ನೋದೆಲ್ಲ ಕೊಡ್ತೀನಿ, ಬೇರೆ ಕೊಡಲ್ಲ.
ಹಾ, ಅದಂತೂ ನಿಜ. ಈ ಥಿಂಗ್ಸ್ ಅನ್ನೋ ವಿಷಯದಲ್ಲಿ ಬಂದ್ರೆ ಒಂದ್ ಚಿಕ್ಕ ಕ್ಲಿಪ್, ಒಂದು ಟೂ ರುಪೀಸ್ ಅಂತ ಅನ್ಕೊಳ್ಳಿ, ಹೋಗ್ಲಿ ಒಂದು ಫೈವ್ ರುಪೀಸ್ ಕ್ಲಿಪ್ ಅಂತ ಅನ್ಕೊಳ್ಳಿ, ಅದನ್ನ ಈಸ್ಕೊಳ್ಳೋಷ್ಟ್ರಲ್ಲಿ ನಮ್ಗೆ ಸಾಕು ಸಾಕಾಗೋಗ್ಬಿಡುತ್ತೆ. ಏನಾದ್ರು ಬೈ ಚಾನ್ಸ್ ಕೊಟ್ರು ಅವಳು ಫಂಕ್ಷನ್ ಎಲ್ಲ ಆಯ್ತು ಅಂತ ಅನ್ಕೊಳ್ಳಿ, ಆಯ್ತಾ ಯಾವಾಗ ಕೊಡ್ತೀಯಾ ಯಾವಾಗ ಕೊಡ್ತೀಯಾ ಯಾವಾಗ ಕೊಡ್ತೀಯಾ ಅನ್ನೋ ರೇಂಜಲ್ಲಿ ಕಾಡ್ತಾ ಇರ್ತಾಳೆ. ಅಯ್ಯಪ್ಪ ಹಂಗೆ. ಓಕೆ ಗೈಸ್, ಇವತ್ತು ಫಸ್ಟ್ ಡೇ ಬಂದು ಸಕ್ಸಸ್ಫುಲ್ ಆಗಿ ಪಿಳ್ಕು ಕಂಪ್ಲೀಟ್ ಮಾಡೋವಳೆ. ನಾಳೆ ಏನು ಮಾಡ್ತಾಳೋ ಗೊತ್ತಿಲ್ಲ, ನೋಡೋಣ.
ಕಲರ್ಸ್ ಎಕ್ಸ್ಚೇಂಜ್ ಏನಾದ್ರು ಎಕ್ಸ್ಚೇಂಜ್ ಮಾಡಿದ್ರು ನಾನು ಕೊಡಲ್ಲ.
ಏನು
ನೀನು ಇದು ತಗೋ, ನಾನು ಅದು ಕೊಡ್ತೀನಿ ಅಂದ್ರು ಅದು ಕೊಡಲ್ಲ ನಾನು ಎಕ್ಸ್ಚೇಂಜ್.
ಹಾ ಅಂತ ಥಿಂಗ್ಸಲ್ಲೆಲ್ಲ ಒಳ್ಳೆ ಹೆಂಗ್ ಮಾಡ್ತಾಳೆ ಅಂತಂದ್ರೆ, ನನಗೆ ಥಿಂಗ್ಸಲ್ಲೆಲ್ಲ ನಾನು ಬೇಕಾದ್ರೆ ಬಿಟ್ಕೊಡೋದು ನಾನು ಬಿಟ್ಕೊಟ್ಬಿಡ್ತೀನಿ, ಊಟದ ವಿಷಯದಲ್ಲಿ ನಾನು ಬಿಟ್ಕೊಡಲ್ಲ. ಇವಳು ಏನು ಊಟದಲ್ಲಿ ಅಂದ್ರೆ ಓಕೆ ಪಾಪ ಹ್ಮ್ ಅನ್ನೋ ಥರ ಕೊಟ್ಟಾರ ಕೊಟ್ಬಿಡ್ತಾಳೆ. ಬಟ್ ಥಿಂಗ್ಸಲ್ಲಂತೂ ಯಪ್ಪ ಒಂದು ಆಟ ಆಡ್ತಾಳೆ. ಆ ಆಟ ಆಡೋದ್ಕಿನ್ನ ಬದಲು ಸರಿ ಆಯ್ತು ನಿಂದೇನೈತೆ ನೀನು ನಿಂದೆ ಇಟ್ಕೊಂಡು ನಂದು ನಂದೇ ಇಟ್ಕೊಂತೀನಿ ಅಂತ ಅನ್ಕೊಂಡು ನಾವು ಸುಮ್ಮನೆ ಆಗ್ಬಿಡ್ಬೋದು. ಆ ರೇಂಜಿಗೆ ಆಡ್ಬಿಡ್ತಾಳೆ.
ಹ್ಮ್
it's okay, ಮನೇಲಿ ಲಾಸ್ಟ್ ಮಗಳಲ್ವಾ, ಸೊ ಬಿಟ್ಬಿಡ್ತೀವಿ ಗಾಯ್ಸ್, ಜಾಸ್ತಿ ಇದು ಮಾಡಲ್ಲ, ಬಿಟ್ಬಿಡ್ತೀವಿ. ಹೋಗ್ಲಿ ಪಾಪ ನೀನು ಹೋಗಿ ಬಚಾವಾಗು ಬದುಕೋಬಿಡುಗು ಅಂತ.
ಹ್ಮ್
ಅಷ್ಟೇನೆ, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.
ಬಾಯ್ ಬಾಯ್
ಇಲ್ಲಿ ಇಲ್ಲಿ ಐತಿ ಕ್ಯಾಮ್ರಾ, ಇಲ್ಲ ಐತೆ.
ಬಾಯ್ ಬಾಯ್.